ಮಸ್ಕಿ ಪಟ್ಟಣಕ್ಕೆ ಬಿಜೆಪಿ ಮಂಡಳ ವತಿಯಿಂದ ಬಿಜೆಪಿ ರಾಜ್ಯಾಧ್ಯಕ್ಷರ, ಶಿಕಾರಿಪುರ ಕ್ಷೇತ್ರದ ಶಾಸಕರಾದ ಶ್ರೀ ಬಿ ವೈ ವಿಜಯೇಂದ್ರ ಅವರನ್ನು ಅದ್ದೂರಿ ಸ್ವಾಗತ. ಮಸ್ಕಿ ಪಟ್ಟಣದ ಬಿಜೆಪಿ ಮಂಡಳ ವತಿಯಿಂದ ಶಿಕಾರಿಪುರದ ಶಾಸಕರು ಬಿವೈ ವಿಜಯೇಂದ್ರ ಅವರನ್ನು ಅದ್ದೂರಿಯಾಗಿ ಸ್ವಾಗತ ಮಾಡಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಳ ಅಧ್ಯಕ್ಷರಾದ ಶರಣ ಬಸವ್ವ ಸೊಪ್ಪಿಮಠ, ಮಾಜಿ ಶಾಸಕರಾದ ಶ್ರೀ ಪ್ರತಾಪ್ ಗೌಡ ಪಾಟೀಲ್, ಪುರಸಭೆ ಅಧ್ಯಕ್ಷರಾದ ಮಲ್ಲಯ್ಯ ಅಂಬಾಡಿ, ಪಕ್ಷದ ಮುಖಂಡರಾದ ಡಾಕ್ಟರ್ ದಿವಟರ ಮಲ್ಲಪ್ಪ ಅಂಕುಸದೊಡ್ಡಿ, ಜಗದೀಶ್ ಹಾಲಾಪುರ್, ಪಂಪಣ್ಣ ಗುಂಡಳ್ಳಿ, ಪ್ರಸನ್ನ ಪಾಟೀಲ್, ವಿಶ್ವನಾಥ್ ಪಾಟೀಲ್ ತೋರಣದಿನ್ನಿ, ಡಾಕ್ಟರ್ ಮಲ್ಲಿಕಾರ್ಜುನ ಕರಿಬಸಯ್ಯ ಸ್ವಾಮಿ, ವೆಂಕಟೇಶ್ ನಾಯಕ್, ಮೌನೇಶ್ ನಾಯಕ್, ಪುರಸಭೆ ಸದಸ್ಯರಾದ ಚೇತನ್ ಪಾಟೀಲ್, ಸುರೇಶ್ ಅರಸರು, ಮಂಜುನಾಥ ನಾಂತ್ಯಾಳ, ಭರತ್ ಕುಮಾರ್, ಭಾಗ್ಯಶ್ರೀ, ರಮೇಶ್ ಗುಡಿಸಲಿ, ಶಿವರಾಜ್, ಡಾಕ್ಟರ್ ಸಂತೋಷ್ ನಾಗರಾಜ್ ಎಂಬಲದ, ಪಕ್ಷದ ಮುಖಂಡರು, ಪಕ್ಷದ ಪದಾಧಿಕಾರಿಗಳು, ಪುರಸಭೆ ಅಧ್ಯಕ್ಷರು, ಪುರಸಭೆ ಸದಸ್ಯರು, ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು, ಸಮಾಜದ ಪ್ರಮುಖರು ಸ್ವಾಗತ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ.